ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಹೊಸ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಹಾಗೆ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮೊದಲಿಂದ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಚಾನಲ್ನಲ್ಲಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಪ್ರಸಾದ ಸೇವಾಕರ್ತರು ಬನ್ನಿ ಸಂಕಲ್ಪಕ್ಕೆ.
ಅವ್ರು ಕೇಳ್ತಾರೆ ಕೊಡವ ಸಂಕಲ್ಪ. ಹಾಂ.
ವೀರ ಪರಾಕ್ರಮ, ವೀರ ಹನುಮ ಬಹು ಪರಾಕ್ರಮ.
ಹಾಯ್ ಎಲ್ಲರಿಗೂ, ಇವತ್ತು ಬಂದುಬಿಟ್ಟು ನನ್ನ ಚಾನಲ್ದು ತೌಸಂಡ್ ಸಬ್ಸ್ಕ್ರೈಬ್ ಆಯಿತು. ಅದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾಕೆಂದರೆ ಒಂದು ಚಾನಲ್ಲು ಸಬ್ಸ್ ತೌಸಂಡ್ ಆಗಬೇಕು ಅಂದರೆ ಅದು ಸುಮ್ಮನೆ ಒಂದು ಸಣ್ಣ ವಿಷಯ ಅಲ್ಲ. ಅಂದರೆ ಎಲ್ಲರದ್ದು ಹೌದಾ ತಾನೇ? ಒಂದು ಕೆಲವ್ರದ್ದು ತುಂಬಾ ಬೇಗನೆ ಗ್ರೋತ್ ಆಗುತ್ತೆ, ಕೆಲವ್ರದ್ದೆಲ್ಲ ಆಗೋದು ತುಂಬಾ ಕಷ್ಟಪಡಬೇಕಾಗುತ್ತೆ. ಒಂದು ವರ್ಷದೊಳಗಡೆ ನಾವು ತೌಸಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಿದೆಯಲ್ವಾ, ಅದು ತುಂಬಾ ಒಂದು ದೊಡ್ಡ ಟಾಸ್ಕ್ ಅನ್ಬೋದು. ಎರಡರಲ್ಲಿ ಒಂದಾಗುತ್ತೆ ಒಂದೊಂದು ಸಲ, ಇಲ್ಲ ತೌಸಂಡ್ ಸಬ್ಸ್ಕ್ರೈಬ್ ಆಗ್ತಾರೆ, ಇಲ್ಲಾಂದರೆ four thousand watch hour complete ಆಗುತ್ತೆ. ಒಂದು ವರ್ಷದೊಳಗಡೆ ಇವೆರಡನ್ನೂ ಮಾಡಿಕೊಳ್ಳಿಲ್ಲ ಅಂದರೆ ಒಂದು ವರ್ಷ ಮಾಡ್ಕೊಂಡಿರೋದೆಲ್ಲ ಕೂಡ ಲೆಸ್ ಆಗ್ತಾ ಬರುತ್ತೆ. ಅಂದರೆ ಮಾಡಿದ್ದೆಲ್ಲ ಕೂಡ ವೇಸ್ಟ್ ಆಗುತ್ತೆ. ಕೆಲವ್ರದ್ದು ಹಾಗೆ ಆಗುತ್ತೆ, ತೌಸಂಡ್ ಸಬ್ಸ್ಕ್ರೈಬ್ ಆಗ್ತಾರೆ, ವಾಚ್ ಅವರ್ ಆಗಿರೋದಿಲ್ಲ. ಇಲ್ಲ watch hour four thousand watch hour ಆಗಿರುತ್ತೆ, ತೌಸಂಡ್ ಆಗಿ ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ಹಾಗಾಗಿ ಎರಡೂ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಅಂತ ಅನ್ಬೋದು. ಹಾಗಾಗಿ ನಂದು ಎರಡೂ ಆಗಿತ್ತು. ಅದಕ್ಕೆ ಮಕ್ಕಳು ಖುಷಿಪಟ್ಟರು ಅಂತ ಕೇಕನ್ನು ತಂದು ಒಂದು ಹಾಗೆ ಚಿಕ್ಕ ಸೆಲೆಬ್ರೇಷನ್ನ ಮಾಡ್ತಾಯಿದ್ವಿ. ಹಾಗೆ ಚೀಸ್ ಕೇಕನ್ನ ಆರ್ಡ್ರ್ ಮಾಡಿದ್ವಿ. ಯಾಕೆ ಅಂದರೆ ಮಕ್ಕಳು ಕೂಡ ಒಂದು ಇದರಲ್ಲಿ ಭಾಗಿಯಾಗಿರ್ತಾರಲ್ಲ, ಅವರು ತುಂಬಾ ಖುಷಿ ಪಡ್ತಾರಲ್ವ. ಹಾಗಾಗಿ ಹಾಗೆಯೇ ದೇವರ ಅನುಗ್ರಹ ಇರಲಿ ಅಂತ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬಿಟ್ಟು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿದ್ವಿ. ಏಕೆಂದರೆ ದೇವರ ಅನುಗ್ರಹನೂ ಇರಬೇಕಲ್ವ ಸದಾಕಾಲ ನಮ್ಮಲ್ಲಿ. ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಸಂಕಲ್ಪ ಮಾಡಿಸಿ ಬಂದ್ವಿ. ಇದಕ್ಕೆ ಕಾರಣಕರ್ತ ಆಗಿರೋ ತಮ್ಮೆಲ್ಲರಿಗೂ ಕೂಡ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಹಾಗೆ ವಿಡಿಯೋನ ನೋಡ್ತೀರಾ, ತುಂಬ ಹೃದಯದ ಧನ್ಯವಾದಗಳನ್ನ ಈ ವಿಡಿಯೋ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಚಾನಲ್ ಆಗಬೇಕು ಅಂದರೆ thousand subscriber, four thousand watch ಅವರು ಎಲ್ಲರೂ ಕೂಡ ಭಾಗಿಯಾಗಿರ್ತೀರಲ್ವ ನನ್ನ ಚಾನಲ್ನ ನೋಡಿದವ್ರಿಗೆಲ್ಲ, ಅವ್ರಿಗೆಲ್ಲ ಒಂದು thanks ಹೇಳೋಕ್ಕೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. Thank you, thank you so much.